ಈಗ ಮೋಟ್ರ್ ಸುಟ್ಟು ಎಷ್ಟು ದಿನ ಆಯ್ತಮ್ಮ?
ಒಂದು ವಾರ ಆಯ್ತು.
ಒಂದು ವಾರ ಆಯ್ತಾ? ಇಲ್ಲಿ ಪಂಚಾಯತ್ ಅವ್ರೇನು ಯಾರು ಇಲ್ಲಿ ಬರಂಗಿಲ್ಲ.
ಯಾರು ಬರಂಗಿಲ್ಲಪ್ಪ.
ಈಗ ಮೋಟ್ರ್ ಸುಟ್ಟರೆ ಮತ್ತೆ ಯಾರಾದ್ರೂ ಮಾಡ್ಸ್ಕೊಂಬರೋರು?
ನಾವೇ ಎಲ್ಲಾರು ಕೂಡಿ ರೊಕ್ಕ ಹಾಕಿ ಮಾಡ್ಕೊಂಬರ್ಬೇಕು, ಇಲ್ಲಂದ್ರೆ ಇಲ್ಲ, ಹಂಗೆ ಬಿದ್ದುಬಿಡ್ತು.
ನೀವೇ ಮಾಡ್ಸ್ಕೊಂಬರ್ತೀರಿ, ಎಲ್ಲಂದ್ರೆ ಅದು ಹಂಗೆ ಬಿದ್ದು ಬಿಡ್ತದೆ. ಈಗ ಈ ಕುಡಿಯೋಕೆ ನೀರು ಬೇಕಾದ್ರೆ ಎಲ್ಲಿಗೆ ಹೋಗ್ತೀರಿ ಮತ್ತೆ ನೀವು?
ಎಲ್ಲಿ ಎಲ್ಲಿ ಸಿಗ್ತಾವೋ ಯಪ್ಪ, ಎಲ್ಲೆಲ್ಲಿ ದೂರ ದೂರ ಹೋಗಿ ಕಾಲೇವ್ ನೀರು ಎಲ್ಲಿ ಸಿಗ ಕಾಲೇವ್ ನೀರು ತಗೊಂಬಂದು ಕುಡಿಬೇಕು.
ಕ್ಯಾನಲ್ಲಿ ನೀರಂತ ತಗೊಂಬಂದು ಕುಡಿತೀರಿ.
ಕ್ಯಾನಲ್ಲಿ ನೀರು
ಇಲ್ಲ ಹತ್ತಿ ಹೊಲ್ದಾಗ ಹೋಗಿ ತುಂಬ್ಕೊಂಬಂದು
ಇಲ್ಲಿ
ಎಲ್ಲೇನ ಹಚ್ಚಲ್ದಾಗ ಎಲ್ಲೇನ ಮೋಟ್ರ್ ಚಾಲ್ದಾಗ ನೋಡ್ಕೊಂಬರ್ತೀವಿ,
ಕುಡಿಬೇಕು. ಅಲ್ಲಿ ಹತ್ತಿ ಹೊಲ್ದಾಗ ಒಳಗೆ ಚಾಲು ಮಾಡ್ತಾರ, ಅಲ್ಲಿ ಹೋಗಿ
ಹಾಂ,
ಇಲ್ಲಂದ್ರೆ ಇಲ್ಲಪ್ಪ,
ತುಂಬ್ಕೊಂಬರ್ಬೇಕು.
ಇಲ್ಲಿ ಮೋಟ್ರ್ ಚಾಲು ಮಾಡೋರು ಆಫ್ ಮಾಡೋರು ಯಾರು ಮತ್ತೆ?
ಯಾರು ಇಲ್ಲ ಅಲ್ಲಿ.
ಯಾರು ಇಲ್ಲಪ್ಪ.
ನೀವೇ ಚಾಲು ಮಾಡ್ತೀರಿ, ನೀವೇ ಬಂದ್ ಮಾಡ್ತೀರಿ, ಸುಟ್ಟರು ನೀವೇ ಮಾಡ್ಸ್ಕೊಂಬರ್ಬೇಕು.
ನಾವೇ ಚಾಲು ಮಾಡ್ಬೇಕು, ನಾವೇ ಬಂದ್ ಮಾಡ್ಬೇಕು, ಯಾರಿಲ್ಲ. ನಾವೇ ಮಾಡಿ.
ಸ್ನೇಹಿತರೆ ನಮಸ್ಕಾರ ಎಲ್ಲರಿಗೂ. ಆಲ್ರೆಡಿ ವಿಡಿಯೋ ನೋಡಿದ್ರಲ್ಲ, ಇದು ನಮ್ಮ ಹಳ್ಳಿಗಳ ವಾಸ್ತವದ ಪರಿಸ್ಥಿತಿ. ನಮ್ಮ ದೇಶವನ್ನು ಚೀನಾದ ಜೊತೆ, ಅಮೇರಿಕ ಜೊತೆ ಅಥವಾ ರಷ್ಯಾ ಜೊತೆ ಹೋಲಿಕೆ ಮಾಡ್ತೀವಿ. ಆ ದೇಶದ ಜೊತೆ ಪೈಪೋಟಿ ಮಾಡ್ತಿದೆ ಅಂತ ಹೆಮ್ಮೆ ಪಡ್ತೀವಿ. ಆದರೆ ವಾಸ್ತವದಲ್ಲಿ ನಮ್ಮ ಹಳ್ಳಿಗಳ ಬದುಕು ಹೇಗಾಗಿದೆ, ಇಲ್ಲಿ ಜನರ ಜೀವನ ಹೆಂಗಿದೆ, ಇಲ್ಲಿ ಹೇಗೆ ಬದುಕ್ತಿದ್ದಾರೆ ಅನ್ನೋದನ್ನು ಮಾತ್ರ ನಮ್ಮ ಸರ್ಕಾರ ಕಣ್ಣು ತೆರೆದು ನೋಡ್ತಾ ಇಲ್ಲ. ಏನೋ ಗ್ರಾಮಗಳನ್ನು ಉದ್ಧಾರ ಮಾಡ್ತೀವಂತೇಳಿ ಗ್ರಾಮ ಪಂಚಾಯತ್ ಇಲಾಖೆ ತಂದರು, ಆದರೆ ಯಾರಿಗೂ ಉಪಯೋಗ? ನಮ್ಮ ಜನಗಳ ಬದುಕು ಬದಲಾಗಿದೆಯಾ? ಈ ಪ್ರಶ್ನೆಗೆ ಉತ್ತರ ನಮ್ಮ ಸರ್ಕಾರಗಳೇ ಕೊಡಬೇಕು. ಕೊತ್ತದೊಡ್ಡಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರುವ ಮಲ್ಲಾಕಿನ ದೊಡ್ಡಿಯಲ್ಲಿ ಒಂದನೇ ವಾರ್ಡ್ನಲ್ಲಿ ಜನಗಳಿಗೆ ಕುಡಿಯೋದಕ್ಕೆ ನೀರಿಲ್ಲ. ಅಲ್ಲಿ ಕುಡಿಯೋ ನೀರಿನ ಬೋರ್ವೆಲ್ ಸುಟ್ಟು ಸುಮಾರು ಒಂದು ವಾರಗಳೇ ಕಳೆದಿದೆ. ಆದರೆ ಯಾವುದೇ ಅಧಿಕಾರಿ ಬಂದು ಅಲ್ಲಿ ಭೇಟಿ ಕೊಟ್ಟಿಲ್ಲ. ಅಸಲಿಗೆ ಈ ಮಲ್ಲಾಕಿನ ದೊಡ್ಡಿ ನಮ್ಮ ಗ್ರಾಮ ಪಂಚಾಯತ್ಗೆ ಸೇರ್ಪಡೆ ಆಗಿದೆ ಅಥವಾ ಇಲ್ಲೋ ಅನ್ನೋದೇ ನನಗೆ ಡೌಟ್ ಕಾಣ್ತಾ ಇದೆ. ಯಾಕೆಂದರೆ ಅಲ್ಲಿ ಯಾವುದೇ ಅಧಿಕಾರಿ ಭೇಟಿ ಕೊಡೋದಿಲ್ಲ, ಮತ್ತೆ ಅಲ್ಲಿ ವಾಟರ್ ಮ್ಯಾನ್ಗಳೇ ಇಲ್ಲ. ಅಲ್ಲಿನ ಜನಗಳೇ ಅದನ್ನ ಆನ್ ಮಾಡ್ತಾರೆ, ಅಲ್ಲಿನ ಜನಗಳೇ ಅದನ್ನ ಆಫ್ ಮಾಡ್ತಾರೆ. ಒಂದು ವೇಳೆ ಆ ಬೋರ್ವೆಲ್ ಸುಟ್ರೆ ಇವರೇ ದುಡ್ಡು ಹಾಕಿ ರಿಪೇರಿ ಮಾಡಿಸ್ಕೊಂಡ್ ಬರ್ತಾರಂತೆ. ಅಲ್ಲ, ಜನಗಳೇ ದುಡ್ಡು ಹಾಕಿ ರಿಪೇರಿ ಮಾಡಿಸ್ಕೊಂಡ್ ಬರಂಗಿದ್ರೆ ಈ ಪಂಚಾಯತ್ ಅಧಿಕಾರಿಗಳು ಯಾಕೆ ಇಷ್ಟಕ್ಕೆ ಈ ಪಂಚಾಯತ್ ಇಲಾಖೆ ಎಂಬುದೇ ಯಾಕೆ ಅನ್ನೋ ಪ್ರಶ್ನೆ ನನಗೆ ಕಾಡ್ತಾ ಇದೆ. ಮತ್ತೆ ಈ ಗ್ರಾಮದಲ್ಲಿ ಎರಡು ವಾರ್ಡ್ಗಳಿದ್ದಾವೆ. ವಾರ್ಡಿಗೆ ಒಬ್ಬ ವಾಟರ್ ಮ್ಯಾನ್ ಅಂದರೆ ಇಬ್ಬರು ವಾಟರ್ ಮ್ಯಾನ್ಗಳು ಬೇಕು. ಆದರೆ ಆ ವಾಟರ್ ಮ್ಯಾನ್ ಯಾರೆಂಬುದೇ ಇಲ್ಲಿನ ಜನಗಳಿಗೆ ಗೊತ್ತಿಲ್ಲ. ಯಾಕೆಂದ್ರೆ ಅವ್ರು ಯಾರು ಬಂದು ಆನ್ ಆಫ್ ಮಾಡಿಲ್ಲ. ಇಲ್ಲಿನ ಜನಗಳೇ ತಮಗೆ ಬೇಕಾದಾಗ ಆನ್ ಮಾಡ್ತಾರೆ, ಬೇಕಿಲ್ಲದಾಗ ಬಂದ್ ಮಾಡ್ತಾರೆ. ಅದು ಸುಟ್ಟೋದ್ರೆ ಇವರೇ ದುಡ್ಡು ಹಾಕಿ ರಿಪೇರಿ ಮಾಡಿಸ್ಕೊಂಡು ಬರ್ತಾರಂತೆ. ಅಸಲಿಗೆ ಈ ಗ್ರಾಮ ಪಂಚಾಯತಿ ಅಧಿಕಾರಿಗಳು ಏನ್ ಮಾಡ್ತಾ ಇದ್ದಾರೆ ಅನ್ನೋದು ನಮ್ಮ ಪ್ರಶ್ನೆ. ನನಗೆ ಮಾಹಿತಿ ಇರೋ ಪ್ರಕಾರ ಯಾವುದೇ ಊರು ಅಥವಾ ಯಾವುದೇ ವಾರ್ಡ್ನಲ್ಲಿ ಅಲ್ಲಿ ಬೋರ್ವೆಲ್ ಇದ್ದು ಅಲ್ಲಿ ಪೈಪ್ ಲೈನ್ ಸರಬರಾಜಿದ್ದರೆ ಅಲ್ಲಿ ಅವಶ್ಯಕವಾಗಿ ಒಬ್ಬ ವಾಟರ್ ಮ್ಯಾನ್ ಅನ್ನ ನೇಮಕ ಮಾಡಲೇಬೇಕು. ಆದರೆ ಈ ಗ್ರಾಮದಲ್ಲಿ ವಾಟರ್ ಮ್ಯಾನ್ ಅನ್ನ ಪಂಚಾಯತ್ ಅಧಿಕಾರಿಗಳು ನೇಮಕ ಮಾಡಿದ್ದಾರಾ? ಮಾಡಿದರೆ ಅವರು ಯಾರು, ಅವರು ಎಲ್ಲಿದ್ದಾರೆ ಅನ್ನೋದನ್ನ ಈ ಅಧಿಕಾರಿಗಳೇ ಉತ್ತರಿಸಬೇಕು. ಮತ್ತೆ ಇಲ್ಲೊಬ್ಬ ಯುವಕನ ಹೇಳಿಕೆಯನ್ನ ನೀವು ಸರಿಯಾಗಿ ಗಮನಿಸಿ.
ಹುಳ ಪಾಳ ಬಿದ್ದವ ಚೇಂಜ್ ಮಾಡ್ತಂದ್ರೆ ಬೇರೆ ಕಡೆ ಹಾಕ್ಸ್ತವಂದ್ರು. ಎಮ್ ಎಲ್ ಕೂಡ ಹೇಳಿಸಿದ್ವಿ, ಪಿ ಡಿ ಒ ಸಮಿತಿಗೆ ಯಾವ್ದು ಏನು ಕೇರ ತಗಲಿಲ್ಲ ಅಲ್ಲಿನ.
ಹ್ಮ್ ಆ ಯುವಕ ಹೇಳುವ ಪ್ರಕಾರ ಆ ಊರಿನ ಇನ್ನೊಂದು ವಾರ್ಡ್ನಲ್ಲಿ ಒಂದು ನೀರಿನ ಟ್ಯಾಂಕ್ ಇದೆ ಅಂತೆ. ಆ ನೀರಿನ ಟಾಕಿ ತುಂಬ ಎಲ್ಲ ಹುಳಗಳು ಬಿದ್ದಿದ್ದವಂತೆ. ಆ ನೀರನ್ನೇ ಅಲ್ಲಿನ ಜನಗಳು ಕುಡಿತಾ ಇರೋದು. ಎಷ್ಟೋ ಸಾರಿ ಪಂಚಾಯತಿಗೆ ಹೋಗಿ ದೂರು ಕೊಟ್ಟಿದ್ದಾರಂತೆ. ಆದ್ರೆ ಆ ಅಧಿಕಾರಿ ಮಾತ್ರ ಕೇರೆ ಮಾಡಿಲ್ಲ. ನಂತರ ನಮ್ಮ ದೇವದುರ್ಗದ ಶಾಸಕಿ ಜಿ ಕರೆಮ್ಮ ನಾಯ್ಕ್ ಅವರಿಗೆ ಈ ವಿಷಯ ತಿಳಿಸಿದ್ದಾರೆ.
ಅವರು ಕೂಡ ನಾನು ಫೋನ್ ಮಾಡಿ ಹೇಳ್ತೇನೆ ಅಂತೇಳಿ ಪಿ ಡಿ ಒ ಅವರಿಗೆ ತಿಳಿಸಿದ್ದಾರಂತೆ. ಆದರೂ ಕೂಡ ಈ ಪಂಚಾಯತ್ ಅಧಿಕಾರಿ ಮಾತ್ರ ತಲೆ ಕೆಡಿಸ್ಕೊಂಡಿಲ್ಲ, ಅಲ್ಲಿನ ಜನಗಳ ಸಮಸ್ಯೆ ಬಗೆಹರಿಸಿಲ್ಲ. ಸ್ವತಃ ದೇವದುರ್ಗದ ಎಮ್ ಎಲ್ ಎ ಹೇಳಿದ್ರು ಕೂಡ ಆ ಪಿ ಡಿ ಒ ಮಾತು ಕೇಳಲಿಲ್ಲ ಅಂದ್ರೆ ನಮ್ಮ ವ್ಯವಸ್ಥೆ ಎಲ್ಲಿಗೆ ಬಂದು ನಿಂತಿದೆ ನೀವೇ ನೋಡಿ. ಈ ಸಮಸ್ಯೆಗಳು ಕೆಲವರಿಗೆ ಸಣ್ಣ ಸಮಸ್ಯೆಯಾಗಿ ಕಾಣ್ತವೆ, ಆದರೆ ನಮ್ಮ ಜನಗಳಿಗೆ ಇದನ್ನೇ ದೊಡ್ಡ ಸಮಸ್ಯೆಯಾಗಿ ಕಾಡ್ತಿರ್ತದ. ಈ ಸಮಸ್ಯೆಯನ್ನ ತಗೊಂಡೋಗಿ ನಮ್ಮ ಶಾಸಕರಿಗೆ ಹೇಳಿದ್ರೆ ಬಗೆಹರಿಸ್ತಾರ ಅಂತ ಒಂದು ನಂಬಿಕೆ ಇಟ್ಟು ನಿಮ್ಮಲ್ಲಿಗೆ ಬಂದು ಈ ವಿಷಯ ತಿಳಿಸ್ತಾರ. ಆದ್ರೆ ನೀವು ಆ ಪಿ ಡಿಗೆ ಫೋನ್ ಮಾಡಿ ಆ ವಿಷಯ ತಿಳಿಸಿ ಅಲ್ಲಿಗೆ ಕೈ ತೊಳ್ಕೊಂಡ್ಬಿಟ್ರೆ ಮುಗಿತಾ? ಆ ಗ್ರಾಮದ ಸಮಸ್ಯೆ ಬಗೆಹರಿತೋ ಇಲ್ವೋ ಅನ್ನೋದನ್ನ ಚೆಕ್ ಮಾಡ್ಕೋದಿಲ್ವ ನೀವು? ಅಲ್ಲ ಸ್ನೇಹಿತರೆ, ನಮ್ಮ ದೇವದುರ್ಗದ ಶಾಸಕರ ಕೈಲಿ ಒಂದು ನೀರಿನ ಟ್ಯಾಂಕ್ನ ಕೂಡ ಕ್ಲೀನ್ ಮಾಡಿಸೋದಕ್ಕೆ ಆಗ್ಲಿಲ್ಲ ಅಂದ್ರೆ ಏನು ಹೇಳ್ಬೇಕು ನೀವೇ ಹೇಳಿ. ಇನ್ನು ಯಾರಿಗಾಗಿ ಯಾತಕ್ಕಾಗಿ ಯಾರನ್ನ ಉದ್ಧಾರ ಮಾಡ್ಬೇಕಂತ ಈ ಅಧಿಕಾರ ಮಾಡ್ತಿದ್ದಾರೋ ಆ ದೇವ್ರಿಗೆ ಗೊತ್ತು. ಇನ್ನು ನಮ್ಮ ದೇವದುರ್ಗದ ಶಾಸಕರು ಯಾವಾಗಲೂ ಒಂದು ವಿಷಯ ನೆನ್ಪಿಟ್ಕೊಳ್ಬೇಕು. ಅದು ಏನಂದ್ರೆ, ಚುನಾವಣೆಯಲ್ಲಿ ಸುಮಾರು ಮೂವತ್ತು ಸಾವಿರ ಅಂತರಗಳಿಂದ ಗೆಲ್ಲೋದಕ್ಕೆ ಕಾರಣರಾಗಿದ್ದು ಇದೇ ಸಾಮಾನ್ಯ ಜನರು. ಇಂಥ ಸಣ್ಣ ಸಣ್ಣ ಸಮಸ್ಯೆಗಳನ್ನು ನೀವು ಬಗೆಹರಿಸಬಹುದಂತೇಳಿ ನಿಮ್ಮ ಮೇಲೆ ನಂಬಿಕೆ ಇಟ್ಟು ಅಷ್ಟು ದೊಡ್ಡ ಅಂತರದಲ್ಲಿ ಗೆಲ್ಲುವುದಕ್ಕೆ ಕಾರಣರಾಗಿದ್ದು ಇದೇ ಸಾಮಾನ್ಯ ಜನರು. ಹಾಗಾಗಿ ಈ ಸಾಮಾನ್ಯ ಜನರ ನಂಬಿಕೆ ಉಳಿಸಿಕೊಳ್ಳಿ, ಸ್ವಲ್ಪ ಗ್ರಾಮಗಳ ಕಡೆ ಗಮನ ಹರಿಸಿ. ಇನ್ನು ಈ ವಿಡಿಯೋ ಎಲ್ಲ ಕಡೆ ಶೇರ್ ಮಾಡಿ, ನಿಮ್ಮ ಅಭಿಪ್ರಾಯಗಳನ್ನು ತಪ್ಪದೆ ಕಾಮೆಂಟ್ ಮಾಡಿ. ತಾಲೂಕಾಧಿಕಾರಿ ಮತ್ತು ಜಿಲ್ಲಾಧಿಕಾರಿಗಳು ಬಂದು ಈ ಪಂಚಾಯತ್ ಅಧಿಕಾರಿ ಮೇಲೆ ಕ್ರಮ ತೆಗೆದುಕೊಳ್ತಾರೋ ಇಲ್ವೋ ಅಥವಾ ಅದಕ್ಕೂ ನಮಗೆ ಸಂಬಂಧ ಇಲ್ಲ ಅಂತ ಸುಮ್ಮನೆ ಕೂಡ್ತಾರೋ ಅನ್ನೋದನ್ನು ನಾವೆಲ್ಲ ಕಾದು ನೋಡೋಣ. ನಮಸ್ಕಾರ.